ನಮಸ್ಕಾರ ಸ್ನೇಹಿತರೆ, ನಾನು ಒನಾ chethan. ಈಗಾಗಲೇ ನಾನು ಇಂಟರ್ವ್ಯೂ ವಿಡಿಯೋದಲ್ಲಿ ನನ್ನ ಬಗ್ಗೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಯಾಕೆ ಬಂದೆ ಅನ್ನೋ ವಿಚಾರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ಇವತ್ತು ನಾನು ನಾನು ಯಾರು, ನನ್ನ ಕಂಪ್ನಿ ಬಗ್ಗೆ, ಜೊತೆಗೆ ನಾನು ಮಾಡಿರುವಂತಹ ಸಾಧನೆಗಳು ಬಗ್ಗೆ ಒಂದು ಪುಟ್ಟದಾಗಿ ಹೇಳೋಣ ಅಂತ ಆಸೆ ಆಯಿತು. ಹಾಗಾಗಿ ನಾನು ನಿಮ್ಮ ಜೊತೆ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ನಾನು ಮೂಲತಃ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೊಳಗಳ್ಳಿ ಗ್ರಾಮದಿಂದ ಬಂದಂಥವನು. ನಮ್ಮ ತಂದೆ ದಿವಂಗತ ಡಾಕ್ಟರ್ ವಿ ನಾಗರಾಜು ಅಂತ ಹೇಳಿಬಿಟ್ಟು ನಮ್ಮ ತಂದೆ, ತಾಯಿ ಕಮಲಮ್ಮ ಅಂತೇಳಿ, ನನ್ನ ಧರ್ಮಪತ್ನಿ ರಮ್ಯಾ ಅಂತ ಹೇಳಿಬಿಟ್ಟಿದ್ದೆ. ನಾನು ಬೆಂಗಳೂರಿನಲ್ಲಿ ವಿಶ್ವಪ್ರಿಯ ಬಡಾವಣೆಯಲ್ಲಿ ಒಂದು kamalaarcs ಕಂಪ್ನಿಯನ್ನು ಮಾಡಿದೆ. ಈ ಕಂಪ್ನಿನಲ್ಲಿ ಬಿಲ್ಡಿಂಗ್ಗಳ ಡಿಸೈನ್ಸು, ತ್ರೀ ಡಿ, ಆಮೇಲೆ ಎಲಿವೇಶನ್ನು, ಇಂಟೀರಿಯರ್ ಡಿಸೈನು, ಕನ್ಸ್ಟ್ರಕ್ಷನ್ಸ್ ಬಗ್ಗೆ ಎಲ್ಲ ತುಂಬ ಪ್ಲ್ಯಾನ್ಗಳನ್ನ ಇಪ್ಪತ್ತು ವರ್ಷಗಳಿಂದ ಕೊಡ್ತಾನೆ ಬಂದಿದ್ದೀವಿ. ತುಂಬ ಪ್ಲ್ಯಾನ್ಗಳಾಗಿದೆ. ಅದರಲ್ಲಿ ಪ್ಲ್ಯಾ ಟೋಟಲ್ ಪ್ಲ್ಯಾನ್ಸ್ ಬಗ್ಗೆ ತಿಳ್ಕೊಬೇಕು ಅಂದರೆ ನಾಲ್ಕು ಸಾವಿರ ಪ್ಲ್ಯಾನ್ ಆಲ್ರೆಡಿ ದಾಟಿ ಹೋಗಿದೆ. ನಂತರ ಕನ್ಸಲ್ಟೇಷನ್ ಬಿಲ್ಡಿಂಗ್ಸ್ ಅಂತ ಹೇಳ್ತೀವಿ. ಹತ್ರ ಹತ್ರ ನಮ್ಮ KAMALA ARCS ಕಂಪ್ನಿಯಿಂದ ನುರಿತ ಇಂಜಿನಿಯರ್ಗಳ ಮುಖಾಂತರ ಒಂದು ಸಾವಿರಕ್ಕೂ ಅಧಿಕ ಬಿಲ್ಡಿಂಗ್ಗಳಿಗೆ ಕನ್ಸಲ್ಟೇಷನ್ ನೀಡಿದ್ದೀವಿ. ನಂತರ ಕನ್ಸ್ಟ್ರಕ್ಷನ್ ಅನ್ನೋ ವಿಚಾರವಂತ ಬಂದರೆ ನಮ್ಮದೇ ಓನಾಗಿ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಕಾಂಟ್ರಾಕ್ಟ್ ಥರ ಮಾಡಿ ಕನ್ಸ್ಟ್ರಕ್ಷನ್ ಮಾಡಿರುವಂಥ ವಿಚಾರಗಳು ನೂರಕ್ಕೂ ಅಧಿಕ ಮನೆಗಳನ್ನ ಈಗ ಆಲ್ರೆಡಿ ನಿರ್ಮಾಣ ನಾವು ಮಾಡಿದ್ದೀವಿ. ಜೊತೆಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಬಿಲ್ಡಿಂಗ್ ತನಕ ಕಡಿಮೆ ವೆಚ್ಚದಲ್ಲಿ ಮನೆಗಳನ್ನ ನಿರ್ಮಾಣ ಮಾಡಿ ಸೇಲು ಕೂಡ ಮಾಡಿದ್ದೀವಿ. ಇದು ನನ್ನ ಬಿಲ್ಡಿಂಗ್ ವಿಚಾರ, ನಮ್ಮ ಕಂಪ್ನಿ ವಿಚಾರ. ನನ್ನ ಕಂಪ್ನಿಲಿ ಈಗ ಆಲ್ರೆಡಿ ಒಂದು ಹೆಚ್ಚು ಅಂದರೆ ಒಂದು ಮೂವತ್ತರಿಂದ ಮೂವತ್ತೈದು ಜನ ಅಸಿಸ್ಟೆಂಟ್ಗಳಿಗೆ ನಾನು ಟ್ರೈನಿಂಗ್ ಕೂಡ ಕೊಟ್ಟಿದ್ದೀನಿ. ಏನು ಅಂದರೆ ನಮ್ಮಲ್ಲಿ ಕಂಪ್ನಿನಲ್ಲಿ ನನ್ನದೇ ಒಂದು ವಿಚಾರ ಇಟ್ಕೊಂಡಿದ್ದೀನಿ. ಏನು ಅಂದರೆ ನನ್ನ ಹತ್ರ ಯಾರನ್ನೂ ಎಕ್ಸ್ಪೀರಿಯನ್ಸ್ ಇರೋಂಥ ವ್ಯಕ್ತಿಗಳನ್ನ ಕರ್ಸ್ಕೊಳ್ಳಲ್ಲ. ನನಗೆ ಮೊದಲಿನಿಂದ ಒಂದು ಆಸೆ. ಯಾಕೆ ಅಂದರೆ ಯಾವುದೇ ಕಂಪ್ನಿಗಳಿಗೆ ಹೋದರೂ ಫ್ರೆಷರ್ಸ್ ಯಾರನ್ನೂ ಕರ್ಕೊಳ್ಳಲ್ಲ. ನಾವೇನು ಮಾಡ್ತೀವಿ ಅಂದರೆ ಆವಾಗ ತಾನೇ ಎಜುಕೇಷನ್ ಮುಗಿಸಿ ಬಂದಿರುವಂತಹ ಹುಡುಗರುಗಳನ್ನ ಕರ್ಕೊಬಂದು ಟ್ರೈನಿಂಗ್ ಕೊಟ್ಟು ಒಂದು ನಾಲ್ಕು ವರ್ಷಗಳ ಕಾಲ ನಮ್ಮಲ್ಲಿ ಇಟ್ಕೊಳ್ತೀವಿ. ಇಟ್ಕೊಂಡು ಸಿವಿಲ್ ಬಗ್ಗೆ, ಕನ್ಸ್ಟ್ರಕ್ಷನ್ ಬಗ್ಗೆ, ಡಿಸೈನ್ಸ್ ಬಗ್ಗೆ, ತ್ರೀ ಡಿ ಬಗ್ಗೆ, ಯಾವ ರೀತಿ ಬದುಕಬೇಕು ಅನ್ನೋ ವಿಚಾರವಾಗಿ ಎಲ್ಲ ವಿಚಾರವನ್ನು ಟ್ರೈನಿಂಗನ್ನು ಕೊಟ್ಟು ಸ್ವಂತವಾಗಿ ಒಂದು ಆಫೀಸ್ ಮಾಡಿಕೊಂಡು ಬದುಕುವಂತಹ ಒಂದು ಆತ್ಮಸ್ಥೈರ್ಯವನ್ನು ತುಂಬಿ ಕಲಿಸ್ಕೊಡ್ತಾ ಇದ್ದೀವಿ. ಒಂದು ಇಪ್ಪತ್ತು ಆಫೀಸ್ ತನಕ ಇದೆ. ತುಂಬ ಜನ ಬೆಂಗಳೂರಲ್ಲೇ ಸೈಟ್ಗಳು ತೊಗೊಂಡಿದ್ದಾರೆ, ಮನೆಗಳು ಕಟ್ಟಿದ್ದಾರೆ, ಲೈಫನ್ನು ಸೆಟ್ಲ್ ಮಾಡ್ಕೊಂಡಿಂಥ ಹುಡುಗರು ಇದ್ದಾರೆ. ಈ ಏನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮಲ್ಲಿ ಬಂದಿರುವಂಥ ಪ್ರತಿಯೊಂದು ಹುಡುಗರು ಯಾರೂ ಎಕ್ಸ್ಪೀರಿಯನ್ಸ್ ಹ್ಯಾಂಡಲ್ನ ಕರ್ಕೊಬಂದು ಅವ್ರಿಗೆ ದಾರಿ ತೋರಿಸಿಲ್ಲ. ನಾವು ದಾರಿ ತೋರಿಸಿರೋರೆಲ್ಲ ಬಡವ್ರ ಮನೆ ಮಕ್ಕಳು. ಆಮೇಲೆ ಇವಾಗ ತಾನೇ ಎಜುಕೇಷನ್ ಮುಗಿಸ್ಕೊ ಬಂದಿರುವಂಥವ್ರನ್ನ ನಾವು ಇಲ್ಲಿ ಟ್ರೈನ್ ಮಾಡಿ ಕಳಿಸಿದ್ದೀವಿ. ಒಂಥರ ನಮ್ಮ KAMALA ARCS company ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಹೇಳಿದ್ರು ತಪ್ಪೇನೂ ಆಗೋದಿಲ್ಲ. ಯಾಕೆಂದರೆ ಅಷ್ಟು ಕೆಲಸಗಳು ನಮ್ಮ ಆಫೀಸ್ಗಳ ಕಡೆಯಿಂದ ನಡೆದಿದೆ. ಅದಕ್ಕೆ ಉತ್ತಮವಾದ ಉದಾಹರಣೆಗಳು ಕೂಡ ಇದೆ. ನಾವು ಈ ಫೀಲ್ಡಲ್ಲಿ ಮಾಡಿದಂತಹ ಡಿಸೈನ್ಗಳಾಗ್ಬೋದು, ಕನ್ಸ್ಟ್ರಕ್ಷನ್ಸ್ ಆಗ್ಬೋದು, ಕಡಿಮೆ ಬಜೆಟ್ಗಳ ಮನೆ ವಿಚಾರಗಳಾಗಬಹುದು, ಕೆಲವೊಂದು ಸಾಮಾಜಿಕ ಕೆಲಸಗಳೆಲ್ಲನೂ ನೋಡಿ ಗುರುತಿಸಿ ನನಗೆ ಎರಡು ಸಾವಿರದ ಐದರಲ್ಲಿ ಒಂದು ಮನೆಯನ್ನು ಕನ್ಸ್ಟ್ರಕ್ಷನ್ ಮಾಡಿದೆ. ಟ್ವೆಂಟಿ ತರ್ಟಿ ತುಂಬ ಡಿಫ್ರೆಂಟಾಗಿ ಕನ್ಸ್ಟ್ರಕ್ಷನ್ ಮಾಡಬೇಕು, ಎಲ್ಲರಿಗಿಂತ ವಿಭಿನ್ನವಾದ ಮನೆಯನ್ನು ಮಾಡಬೇಕು ಅನ್ನೋ ತುಂಬ ಆಸೆ ಇಟ್ಕೊಂಡು ಕನ್ಸ್ಟ್ರಕ್ಷನ್ ಮಾಡಿದಂತಹ ಮನೆ ವಿಶ್ವಪುರ ಲೇಔಟಲ್ಲಿ. ಆ ಮನೆ ಹೆಸರು ಬೆಳದಿಂಗಳು ಅಂತೇಳಿ. ಆ ಮನೆ ಡಿಸೈನ್ ಎಷ್ಟು ಚೆನ್ನಾಗಿ ಬಂತು ಅಂತಂದರೆ ಟ್ವೆಂಟಿ ತರ್ಟಿನಲ್ಲಿ ಬೇರೆ ಯಾರೂ ಆಲೋಚನೆ ಮಾಡೋದಕ್ಕಿಂತ ಹೆಚ್ಚಿದಾಗಿ ಒಂದು ಚೆನ್ನಾಗಿರೋ ಮನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದಂಥ ಮನೆ. ಅವಾಗ ನನ್ನ ಬಳಿ ಹಣ ಕೂಡ ಇರಲಿಲ್ಲ. ಹೊಸ ಪ್ರಯೋಗ ಮಾಡಬೇಕು ಅನ್ನೋ ಯಾರೂ ಕೂಡ ಆ್ಯಕ್ಚುಲಿ ಹೇಳಬೇಕು ಅನ್ನೋದಕ್ಕೆ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ಹಾಗಾಗಿ ನಾನು ಇದ್ದಂಥ ಒಂದು ಮನೆಯನ್ನು ಮಾರಾಟ ಮಾಡಿ ಶುರು ಮಾಡಿದಂಥ ಮನೆ ತುಂಬ ವಿಭಿನ್ನವಾಗಿ ಬಂತು. ಅದನ್ನು ನೋಡಿ ನಮ್ಮ ಒಬ್ಬರು ಪತ್ರಕರ್ತರಾದ ಶಿವರಾಜ್ ಅವರು ಅದನ್ನು ನೋಡಿ ತುಂಬ ಚೆನ್ನಾಗಿ ಬಂದಿದೆ, ಇದೊಂದು ಪತ್ರಿಕೆಯಲ್ಲಿ ಬರಬೇಕು ಅಂತ ಅವರು ತುಂಬ ಆಸೆಪಟ್ಟರು. ಅದನ್ನು ನೋಡಿ ನನಗೆ ವಿಜಯ ಕರ್ನಾಟಕ ಪತ್ರಿಕೆಯಿಂದ ಆ ಟೈಮ್ನಲ್ಲಿ ಮುಖ್ಯ ವರದಿಗಾರರಾಗಿದ್ದ ಪಿ ತ್ಯಾಗರಾಜ್ ಅವರು ಬಂದು ಪತ್ರಿಕೆ ನೋಡಿ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ನನಗೆ ಒಂದು ಪೇಜ್ ಆರ್ಟಿಕಲ್ಲೇ ಕೂಡ ಆ ಬಿಲ್ಡಿಂಗ್ ಬಗ್ಗೆ ಬಂದಿತ್ತು, ಬೆಳದಿಂಗಳ ಗೃಹವೈಭವ ಅಂತ ಹೇಳ್ಬಿಟ್ಟಿದ್ದೆ. ಎರಡು ಸಾವಿರದ ಆರನೇ ಇಸ್ವಿ ನವಂಬರ್ ಇಪ್ಪತ್ತಾರು. ಹೇಳಬೇಕು ಅಂದರೆ ನಿಜವಾಗ್ಲೂ ನನ್ನ ಬದುಕು ಬದಲಾದ ದಿನ ಅಂತ ಹೇಳ್ಬೋದು. ಯಾಕೆಂದರೆ ಆ ಒಂದು ಆರ್ಟಿಕಲ್ಲು ಎಷ್ಟು ಜನ ಕರ್ನಾಟಕದಲ್ಲಿ ಅದನ್ನು ನೋಡಿ ಓದಿ ನನಗೆ ಒಂದು ಪ್ರಶಂಸೆಗಳು ಬಂತು ಅಂತ ಹೇಳ್ತಿರೋದು. ಅದು ನಮ್ಮ ಸಾಧನೆಯಲ್ಲಿ ಒಂದು ಒಳ್ಳೆ ಮೆಟ್ಟಿಲು ಅಂತ ಕೂಡ ಹೇಳ್ಬೋದು. ಅದಾದ ನಂತರ ವಿಜಯ ಕರ್ನಾಟಕ ಪತ್ರಿಕೆಯಲ್ಲೇ ತುಂಬ ಆರ್ಟಿಕಲ್ಸ್ ಎಲ್ಲ ಬಂತು, ಜೊತೆಗೆ ಕನ್ನಡ ಪ್ರಭದಲ್ಲಿ ಬಂತು, ಸಂಜೆವಾಣಿ ಪತ್ರಿಕೆಯಲ್ಲೂ ಬಂತು. ಇದನ್ನು ನೋಡಿ ನಮ್ಮ ಕನ್ನಡದ ಪ್ರತಿಷ್ಠಿತ ಚಾನಲ್ ಅದರ ದೂರದರ್ಶನ ಚಾನಲ್ನಲ್ಲಿ ಒಂದು ನನ್ನೊಂದು ಎಂಟ್ರು ಮಾಡಿದ್ರು. ಆ ಎಂಟ್ರು ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಚಂದನ ಟಿ ವಿನ ಇಷ್ಟೊಂದು ಜನ ನೋಡ್ತಾರೆ ಅನ್ನೋದು ಕೂಡ ನಮ್ಗೆ ಅಷ್ಟೊಂದೇನು ಗೊತ್ತಿರಲಿಲ್ಲ. ಬಟ್ ನಿಜವಾಗ್ಲೂ ತುಂಬ ಖುಷಿ ಪಡಬೇಕು, ಹೆಮ್ಮೆ ಪಡಬೇಕು. ಯಾಕೆಂದರೆ ಒಳ್ಳೆಯ ವಿಚಾರಗಳು ಬಂದಾಗ ಜನಗಳು ಹೇಗೆ ಅದನ್ನ ಸ್ವೀಕಾರ ಮಾಡ್ತಾರೆ ಅನ್ನೋದಕ್ಕೆ ಚಂದನ ಟಿ ವಿನಲ್ಲಿ ನಾನು ಬಂದಂಥ ನಂದು ಒಂದು ಎಂಟ್ರನೇ ಸಾಕ್ಷಿ. ಹಾಂ, ಅದಾದ ನಂತರ ಕಸ್ತೂರಿ ನ್ಯೂಸ್ ಟ್ವೆಂಟಿ ಫೋರ್ನಲ್ಲಿ ಬಂತು, ಸುವರ್ಣ ಚಾನಲಲ್ಲಿ ಬಂತು, ಕಸ್ತೂರಿ ಚಾನಲ್ನಲ್ಲೂ ಕೂಡ ಬಂತು, ಕನ್ನಡದ ಹಲವಾರು ಚಾನಲ್ಗಳಲ್ಲಿ ಒಂದು ಇಂಟ್ರು ಬಂತು.
ನಾವು ಲೋ ಬಡ್ಜೆಟ್ ಮನೆಗಳು ಅಂದರೆ ಕಡಿಮೆ ವೆಚ್ಚದ ಮನೆಗಳು ಅಂತಂದರೆ ನಾವು ನಾರ್ಮಲ್ ಕನ್ಸ್ಟ್ರಕ್ಷನ್ ಹೇಗೆ ಮಾಡ್ತೀವಿ ಅದೇ ಮನೆಗಳಲ್ಲಿ ಏನೇನು ಅಮೌಂಟ್ ಎಲ್ಲೆಲ್ಲಿ ಉಳಿತಾಯ ಮಾಡ್ಬೋದು, ಹೇಗೆ ಕಮ್ಮಿ ವೆಚ್ಚದಲ್ಲಿ ಮನೆ ನಿರ್ಮಾಣ ಮಾಡ್ಬೋದು ಅನ್ನೋ ಬೇಸಿನ ಕಾನ್ಸೆಪ್ಟ್ ಇಟ್ಕೊಂಡು ನಾವು ವರ್ಕನ್ನು ಇದು ಮಾಡ್ತೀವಿ ಮೇಡಮ್.
ಕಮರ್ಷಿಯಲ್ ಪರ್ಪಸ್ಗಂತೂ ಈ ಕಾನ್ಸೆಪ್ಟ್ ಹೇಳಿ ಮಾಡಿಸಿದಂತಿದೆ. ಈ ಮಿನಿ ಅಪಾರ್ಟ್ಮೆಂಟ್ ತಲೆ ಎತ್ತಿ ನಿಂತಿರೋದು ಕೇವಲ ತರ್ಟಿ ಫಾರ್ಟಿ ಸೈಟ್ ಅಲ್ಲಿ ಅಂದ್ರೆ ನೀವು ನಂಬ್ತೀರಾ?
ಸ್ಮಾಲ್ ಸೈಟ್ಸಲ್ಲಿ ಹೇಗೆ ವಿಭಿನ್ನವಾಗಿ ಮನೆಗಳನ್ನ ಕನ್ಸ್ಟ್ರಕ್ಷನ್ ಮಾಡ್ಬೋದು ಅನ್ನೋ ಒಂದು ಕಾನ್ಸೆಪ್ಟನ್ನು ಮೈಂಡ್ಗೆ ಹಾಕೊಂಡು ಒಂದು ಈ ರೀತಿಯಾಗಿ ಬಿಲ್ಡಿಂಗ್ಸ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್. ಅಂದ್ರೆ ನಿಮ್ಮ ಒಲವು ಸಿವಿಲ್ ಇಂಜಿನಿಯರ್ ಇಂದ ಇದು ಆರ್ಕಿಟೆಕ್ಚರ್ ಕಡೆಗೆ, ಇಂಟೀರಿಯರ್ ಡಿಸೈನಿಂಗ್ ಕಡೆಗೆ.
ತುಂಬ ಇಂಟೀರಿಯರ್ಸ್ ಕೂಡ ತುಂಬ ಇದಾಗಿದೆ ಮೇಡಮ್. ಯಾಕೆಂದರೆ ಕ್ರಿಯೇಟಿವಿಟಿ ಅನ್ನೋದು ತುಂಬ ಮುಖ್ಯ ಇದೆ. ಮನೆಗಳಲ್ಲೂ ತುಂಬ ವಿಭಿನ್ನತೆಯನ್ನು ಮಾಡಿ ತೋರಿಸ್ಬೋದು ಅನ್ನೋದನ್ನ ಮೇನ್ ಮನಸ್ಸಿನಲ್ಲಿ ಇಟ್ಕೊಂಡೆ.
ಹ್ಮ್ ಹ್ಮ್.
ಇದನ್ನು ನೋಡಿ ಒಂದು ಡಾಕ್ಟರ್ ಶಿವರಾಮ್ ಕಾರಂತ್ ಪ್ರಶಸ್ತಿ ಬಂತು, ಆರ್ಯಭಟ ಅವಾರ್ಡ್ ಬಂತು, ಕರ್ನಾಟಕ ಕಲಾವಿದರ ವೇದಿಕೆಯಿಂದ ಪ್ರಶಸ್ತಿ ಕೊಟ್ಟರು. ಇದಾದ ನಂತರ ಕರ್ನಾಟಕ ಸರ್ಕಾರದ ಇಂದ ಕೆಂಪೇಗೌಡ ಅವಾರ್ಡ್ ಎರಡು ಸಾವಿರದ ಹದಿನೆಂಟರಲ್ಲಿ ನನಗೊಂದು ಕೆಂಪೇಗೌಡ ಅವಾರ್ಡ್ ಬಂತು.
ಅದು ಹೆಮ್ಮೆಯ ವಿಚಾರ. ಯಾಕೆಂದರೆ ಅಷ್ಟು ದೊಡ್ಡ ಅವಾರ್ಡು ನಮ್ಮ ಸಾಧನೆ ಗುರುತಿಸಿರೋದಕ್ಕೆ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲದು. ಅದಾದ ನಂತರ ಅಲ್ಟ್ರಾಟೆಕ್ ಮತ್ತು I C I C I ವತಿಯಿಂದ ನೀಡಲಾಗುವಂಥ ಬೆಸ್ಟ್ ಇಂಜಿನಿಯರ್ಸ್ ಅವಾರ್ಡ್ ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಹತ್ತೊಂಬತ್ತು, ಎರಡು ವರ್ಷ ಸತತವಾಗಿ ನನಗೆ ರಾಮನಗರ ಕ್ಷೇತ್ರದಿಂದ ನನ್ನ ಪ್ರಾಜೆಕ್ಟ್ಗಳಿಗೋಸ್ಕರ ಬಂತು. ಹೀಗಾಗಿ ಈ ಕ್ಷೇತ್ರಗಳಲ್ಲಿ ತುಂಬ ಸಾಧನೆಗಳು ಮಾಡ್ತಾ ಬಂದಿದ್ದೀವಿ. ಈಗ ರೀಸೆಂಟಾಗಿ ಐಕಾನ್ ಆಫ್ ಅವಾರ್ಡ್ ಅಂತ ಹೇಳ್ಬಿಟ್ಟದ್ದೇ ಒಂದು ಬೆಂಗಳೂರಿಂದ ಒಂದು ಪ್ರೈವೇಟ್ ಕಂಪ್ನಿಯಿಂದ ಒಂದು ಅವಾರ್ಡ್ ಕೂಡ ಬಂದಿದೆ. ಇದರಿಂದ ನಾನು ಏನು ಹೇಳ್ತಾರೆ ಅಂದರೆ, ನಾನು ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂತಂದರೆ, ಒಳ್ಳೆಯ ರೀತಿ ಒಂದು ಪ್ರಯತ್ನ ಅನ್ನೋದು ಇದ್ದರೆ ಖಂಡಿತ ಯಶಸ್ಸು ಸಿಗುತ್ತೆ. ಆ ಯಶಸ್ಸು ನಮ್ಮೊಬ್ಬರದೇ ಆಗಬಾರ್ದು, ಬೇರೆಯವ್ರಿಗೂ ಕೂಡ ಅದೊಂದು ಮಾದರಿಯಾಗಿರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಬಂದು ಹೇಳ್ತಾ ಇದ್ದೀನಿ. ಇಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಈ ಚಾನಲನ್ನು ಪ್ರೋತ್ಸಾಹಿಸಿ ಅಂತ ನಿಮ್ಮಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ, ಬಾಯ್.